ಬಂದಿರುವಂತಹ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ರೈತರಿಗೆ ಮೋಸವನ್ನು ಮಾಡಿದ್ದಾರೆ ಹಾಗೂ ಯೋಜನೆಗಳಿಗೆ ಅಡ್ಡಿ ಮಾಡಿದ್ದಾರೆ. ನಮ್ಮ ಕಡೆ ದಾಖಲೆ. ಸುಮ್ಮನೆ ಎಲ್ಲಾರ ಏನಾರ ಹೇಳಿದ್ರ ನಡೆಯುಲ್ಲ. ದಾಖಲೆ ಅದಾವು. ಸುಳ್ಳು ಹೇಳಿದ್ರ ರೈತರ ಮನೆ ಮುಂದೆ ಬಂದು ಕುಂದಿರ್ತೀವಿ. ಬೇಕಾದಂಗ ನೀತಿ ಸಹಿತ ಇರಲಿ, ಪ್ರಾಣ ಹೋಗಲಿ, ನಮ್ಮನ್ನು ಬೇಕಂದ್ರೆ ನೀವು ಪ್ರಾಣ ತೆಗೀರಿ. ಸುಳ್ಳು ಹೇಳಿದ್ರಿ ಮನೆಗೆ ಬರ್ತೀವಿ. ನೀವು ಏನು ತಪ್ಪು ಮಾಡಿರ ಅನ್ನೋಕೆ ನಮ್ಮ ಕಡೆ ದಾಖಲೆ ಅದಾವು. ಆ ಒಂದು ವಿಷಯವನ್ನು ನಾವು ಇಟ್ಟುಕೊಂಡು ನೊಂದಿದ್ದೇವೆ. ನಾವು ಇವತ್ತ ಹುಬ್ಬಳ್ಳಿ ಧಾರವಾಡದ ಜನ ನಿಮ್ಗೆ ಹೋಟ್ ಹಾಕಿ 4 ಬಾರಿ MP ಮಾಡಿದ್ರು ಕುಡಿ ನೀರು ಕುಡಿಸುವಂತ ನಿಮ್ಮ ಕಡೆಗೆ ಯೋಗ್ಯತೆ ಇಲ್ಲ ಅಂದ್ರ ನೀವು ಈ ಭಾಗದಲ್ಲಿ ಸಂಸದರಾಗಲಿಕ್ಕೆ ಲಾಯಕ್ಕಿಲ್ಲ. ಸ್ಪಷ್ಟವಾಗಿ ಬದಲಾಗಬೇಕು. ಆ ಒಂದು ದಿಶಾವನ್ನು ಇಟ್ಟುಕೊಂಡು ಇವತ್ತು 4 ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹಾವೇರಿ, ಗದಗು, ಬಾಗಲಕೋಟ, ಬೆಳಗಾಮು, ಧಾರವಾಡ ಈ ಎಲ್ಲ ಮತಕ್ಷೇತ್ರ ಕಡೆಗೆ ನಮ್ಮ ರೈತ ಸೇನಾ ಕರ್ನಾಟಕದ ಕಾರ್ಯಕರ್ತರು, ಮಹಿಳೆಯರು ಮತ್ತು ಕರ್ನಾಟಕ ಸಮತಾ ಪಕ್ಷದ ಸದಸ್ಯರು ಇದ್ದೇವೆ. ನಾವು ಹಗಲು ರಾತ್ರಿ ಯಾವುದೇ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಯಾವುದೇ ಒಂದು ಬೇಡಿಕೆಯನ್ನು ಇಡದೆ, ಯಾವುದೇ ಒಂದು ಅಪೇಕ್ಷೆ ಮಾಡದೆ, ಇದು ಸೂರ್ಯಚಂದ್ರ ಸಾಕ್ಷಿ. ಬಿಜೆಪಿಯವರು ಬೊಂಟಿ ಹೊಡ್ಕೋಬೇಡ್ರಿ, ಕಾಂಗ್ರೆಸ್ನವ್ರು ಗಂಟು ಕೊಟ್ಟಾರ ಅಂದ್ರೆ ಬಿಡುದಿಲ್ಲ. ಸೂರ್ಯಚಂದ್ರ ಮೇಲೆ ಸಾಕ್ಷಿ ಮಾಡ್ತೀನಿ. ಅಷ್ಟಲ್ಲ, ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಮಾಡಿದಿರಲ್ಲ, ರಾಮನ ಪಾದದ ಮೇಲೆ ಪ್ರಮಾಣ ಮಾಡ್ತೀನಿ, ರಾಮನ ಪಾದದ ಮೇಲೆ ಪ್ರಮಾಣ ಮಾಡ್ತೀನಿ. ಕಾಂಗ್ರೆಸ್ ಪಕ್ಷದ ಜೊತೆಗೆ ಯಾವುದೇ ಒಂದು ನಯ ಪೇಶದ ವ್ಯವಹಾರ ಮಾಡದೆ ನಿಮ್ಮನ್ನು ನಾವು ಸೋಲಿಸ್ತೀವಿ. ಪ್ರಾಣ ಹೋಗ್ಲಿ, ನಿಮ್ಮನ್ನು ಸೋಲಿಸ್ತೀವಿ ನಾವು. ನಮಗೆ ದ್ರೋಹ ಮಾಡಿದಿರಿ ನೀವು. ಇವತ್ತು ಮಿಸ್ಟರ್ ಬಸವರಾಜ ಬೊಮ್ಮಾಯಿ ಸಾಹೇಬ್ರೇ, ಪಾದಯಾತ್ರೆ ಮಾಡಿ ನಮ್ಮ ಭಾಗದಲ್ಲಿ ರೊಟ್ಟಿ ಎತ್ತಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಬಗ್ಗೆ ಮಾತಾಡಿದ್ರಿ. ನೀವೇ ಮುಖ್ಯಮಂತ್ರಿ ಆದ್ರಿ, ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಪ್ರಹ್ಲಾದ್ ಜೋಶಿ ಅವರೇ, ನವಲಗುಂದಲ್ಲಿ ಅಡ್ಡ ರಸ್ತೆ ತರಬಿ ಹೋರಾಟ ಮಾಡಿ ನಮ್ಮ ರೈತನ ಬಾರ್ಕೋಲ್ ಹೆಗಲ ಮೇಲೆ ಹಾಕೊಂಡು ಕಳಸಾ ಬಂಡೂರಿ ಮೇಲೆ ಅಧಿಕಾರಕ್ಕೆ ಬಂದ್ರಿ. ಇವತ್ತು ಏನ್ ಮಾಡಿದ್ರಿ ನೀವು? ಇವತ್ತು ಕೇಂದ್ರದ ಉಪೇಂದ್ರ ಯಾದವ್ ಅವ್ರ ಕಡೆಂತ್ರ ಪರವಾನಗಿ ಕೊಡಿಸುವಂತ ತಾಕತ್ತು ನಿಮ್ಮ ಕಡೆಗಿಲ್ಲ ಅಂದ್ರ ನೀವ್ಯಾಕೆ ಸಚಿವರಾಗಿರ್ಬೇಕು? ಈ ಭಾಗಕ್ಕೆ ಯಾಕೆ ನೀವು ಸಂಸದರಾಗಬೇಕು? ನಮ್ಮನ್ನೇನು ಹುಚ್ಚರು ಮಾಡಿರಿ, ಇದು ನಡೆಯುಲ್ಲ. ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಇರ್ಬೋದು, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಲೋಕಸಭೆಗೆ ಒಳ್ಳೆಯ ವ್ಯಕ್ತಿ, ಶೀಲವಂತ, ಸಜ್ಜನವಂತ, ಸಂಪನ್ನ. ಏನು ವಿನೋದ್ ಅಸೂಟಿಯವರು, ವಿನೋದ್ ಅಸೂಟಿಯವರಿಗೆ ನಮ್ಮ ಧಾರವಾಡ ಮತಕ್ಷೇತ್ರದಿಂದ ಬೆಂಬಲ ಇದೆ. ಅದೇ ರೀತಿ ಗಡ್ಡದೇವ್ರ ಮಠ, ಆನಂದ್ ಗಡ್ಡದೇವ್ರ ಮಠ ಗದಗ ಅವ್ರಿಗೆ ಬೆಂಬಲ ಇದೆ. ಮತ್ತು ಬೆಳಗಾವದಲ್ಲಿ ಏನು ಇವತ್ತ ಹೆಬ್ಬಾಳ್ಕರ್ ಅವ್ರ ಮಗ ನಿಂತಿದ್ದಾನೆ, ಅದಕ್ಕೆ ಬೆಂಬಲ ಇದೆ. ಬಾಗಲಕೋಟೆಯಲ್ಲಿ ಕೂಡ ಬೆಂಬಲ ಇದೆ. ನಾವು ರೈತರು ಇವತ್ತು ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ನಿಮ್ಮನ್ನು ಸೋಲಿಸ್ತೀವಿ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ.